ಹಾಯ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಮೂರು ಬಗೆಯ ಬೇಳೆಗಳನ್ನು ಉಪಯೋಗಿಸಿ ಬೇಳೆ ಸಾರು ಮಾಡ್ತಾಯಿದ್ದೇನೆ. ಇಲ್ಲಿ ನಾನು ಸ್ವಲ್ಪ ತೊಗರಿಬೇಳೆ ನೀರಲ್ಲಿ ಹಾಕಿಟ್ಟಿದ್ದೇನೆ. ಇದು ಮಸೂರ್ ದಾಲ್ ಮತ್ತು ಇದು ಹೆಸರುಬೇಳೆ. ಈ ಮೂರನ್ನು ಹಾಕಿ ನಾನು ಇವತ್ತು ಬೇಳೆ ಸಾರು ಮಾಡ್ತಾಯಿದ್ದೇನೆ. ಕುಕ್ಕರಲ್ಲಿ ಮಾಡ್ತಾಯಿಲ್ಲ, ಹೀಗೇ ಬೇಯಿಸ್ತಾ ಇದ್ದೇನೆ. ಇಲ್ಲಿ ನಾನು ನೀರು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಈಗ ಒಂದೊಂದೇ ಬೇಳೆಗಳನ್ನು ಹಾಕುವ. ಇಲ್ಲಿ ನಾನು ತೊಗರಿಬೇಳೆ ಹಾಕಿದೆ. ಇದು ಒಂದು ಸ್ವಲ್ಪ ಹೊತ್ತು ಬೇಯಲಿ, ಅಂದರೆ ತೊಗರಿಬೇಳೆ ಬೇಯಲಿಕ್ಕೆ ಸ್ವಲ್ಪ ಟೈಮ್ ಹಿಡಿತದೆ, ಹಾಗಾಗಿ. ಮತ್ತು ಸ್ವಲ್ಪ ಬೆಂದ ಮೇಲೆ ಉಳಿದ ಬೇಳೆಗಳನ್ನು ಹಾಕ್ತೇನೆ ನಾನು. ಈಗ ತೊಗರಿಬೇಳೆ ಅರ್ಧ ಬೆಂದಿದೆ. ಈಗ ನಾನು ಉಳಿದ ಇದು ಮಸೂರ್ ದಾಲ್ ಮತ್ತು ಹೆಸರುಬೇಳೆಯನ್ನು ಹಾಕ್ತಾಯಿದ್ದೇನೆ. ಮಸೂರ್ ದಾಲ್ ಹಾಕಿದೆ, ಈಗ ಹೆಸರುಬೇಳೆ ಹಾಕ್ತಾಯಿದ್ದೇನೆ. ಇಲ್ಲಿ ನಾನು 10-12 ಬೆಳ್ಳುಳ್ಳಿ ತಗೊಂಡಿದ್ದೇನೆ, ಮತ್ತು ಒಂದು 6 ಹಸಿಮೆಣಸಿನ್ಕಾಯಿ, ಮತ್ತು ಸ್ವಲ್ಪ ಶುಂಠಿ, ಮತ್ತು 2 ಮೀಡಿಯಮ್ ಸೈಜ್ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಇದನ್ನೆಲ್ಲವನ್ನು ಹಾಕುವ ಈಗ. ನಾನು ತೊಗರಿಬೇಳೆ ಇದು ಸಾರು ಮಾಡುವಾಗ ಇದೇ ಥರ ಮಾಡೋದು, ಕುಕ್ಕರಲ್ಲಿ ಬೇಯಿಸೋದಿಲ್ಲ. ಯಾಕೆಂದರೆ ನನಗೆ ಅದು ಅಷ್ಟು ಒಳ್ಳೆಯದಾಗಲ್ಲ, ಅದು ಪಾಯಸದ ಥರ ಆಗ್ತದಲ್ಲ. ಅದಕ್ಕೆ ನಾನು ಈ ಥರ ಮಾಡೋದು. ಅಂದರೆ ಸ್ವಲ್ಪ ಬೇಳೆ ಉಂಟಲ್ಲ, ಅದು ಬಾಯಿಗೆ ತಿನ್ನಲಿಕ್ಕೆ ಸಿಗಬೇಕು, ಆಗ ಒಳ್ಳೆಯದಾಗ್ತದೆ. ಅದಕ್ಕಾಗಿ ನಾನು ಈ ಥರ ಮಾಡೋದು. ನಾನು ಇದು ಬೇಳೆ ಸಾರು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡೋದು, ಇಬ್ಬರಿಗೆ ಸಾಕಾಗುವಷ್ಟು. ನಿಮಗೆ ಜಾಸ್ತಿ ಜನ ಇರಿದ್ರೆ ಜಾಸ್ತಿ ಬೇಳೆಗಳನ್ನು ಹಾಕಿ ಮಾಡ್ಬೋದು. ಫ್ರೆಂಡ್ಸ್, ಟೊಮೆಟೊ ಹಾಕಲಿಕ್ಕೆ ಮರ್ತೋಯ್ತು ನನಗೆ, ಈಗ ಹಾಕ್ತಾಯಿದ್ದೇನೆ. 2 ಮೀಡಿಯಮ್ ಸೈಜ್ ಟೊಮೆಟೊ ಕಟ್ ಮಾಡಿ ಹಾಕ್ತಾಯಿದ್ದೇನೆ. ಈಗ ಬೇಳೆಗಳು ಬೆಂದಿವೆ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ.
ಈಗ ಸ್ವಲ್ಪ ಹೊತ್ತು ಬೇಯಲಿ, ಅಂದರೆ ಟೊಮೆಟೊ ನಾನು ಈಗ ಹಾಕಿದಲ್ಲ, ಹಾಗೆ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಲಿ. ಈಗ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಪೌಡರ್ ಹಾಕ್ತೇನೆ. ಈಗ ಸ್ವಲ್ಪ ಹುಣಸೆ ರಸ ಹಾಕ್ತೇನೆ. ಈಗ ಇದಕ್ಕೆ ನಾನು ಸ್ವಲ್ಪ ಸಾಂಬಾರು ಪೌಡರ್ ಹಾಕ್ತೇನೆ. ಇದು ಕೃಷ್ಣ ಅಡುಗೆ ಭಟ್ಟರ ಸಾಂಬಾರು ಪೌಡರು, ತುಂಬ ಟೇಸ್ಟ್ ಉಂಟು, ಒಳ್ಳೆ ಫ್ಲೇವರ್ ಕೊಡ್ತದೆ ಇದಕ್ಕೆ. ಇಲ್ಲೀಗ ತೊಗರಿಬೇಳೆ, ಟೊಮೆಟೊ ಎಲ್ಲ ಬೆಂದಿದೆ. ಈಗ ಲಾಸ್ಟಿಗೆ ಈಗ ಕೊತ್ತಂಬರಿ ಸೊಪ್ಪು ಹಾಕುವ. ಇದೀಗ ಸಾಕು ತೊಗರಿಬೇಳೆ ಸಾರು. ತೊಗರಿಬೇಳೆ ಅಲ್ಲ, ಎಲ್ಲ ಮೂರು ಬಗೆಯ ಬೇಳೆಗಳನ್ನು ಹಾಕಿ ಮಾಡಿದ ಬೇಳೆ ಸಾರು ರೆಡಿ ಆಯಿತು. ಈಗ ಗ್ಯಾಸ್ ಆಫ್ ಮಾಡ್ತೇನೆ. ಈಗ ಇದಕ್ಕೆ ಒಂದು ಒಗ್ಗರಣೆ ಕೊಡುವ. ಈಗ ಇದಕ್ಕೆ ಒಗ್ಗರಣೆ ಹಾಕುವ. ಒಂದು 2 ಟೇಬಲ್ ಸ್ಪೂನು ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಒಂದು ಅರ್ಧ ಟೀ ಸ್ಪೂನು ಸಾಸಿವೆ ಹಾಕುವ. ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ, ಜಜ್ಜಿಟ್ಟಿದ್ದ ಬೆಳ್ಳುಳ್ಳಿ ಮತ್ತು ಒಂದು ಮೆಣಸು, ಮತ್ತು ಸ್ವಲ್ಪ ಹಿಂಗು.
ರುಚಿಯಾದ ಬೇಳೆಯ ಸಾರು ರೆಡಿ ಆಯಿತು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thanks for watching. Take care. Bye.